ಇಂದಿನ ವಿಷಯ ಅವಿಭಾಜ್ಯ ಸಂಖ್ಯೆ ಎಂದರೇನು? What is prime number? ಭಾಳ ಹುಡುಗರು ಕನ್ಫ್ಯೂಸ್ ಅದ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಒಂದರಿಂದಲೂ ಮತ್ತು ತನ್ನ ಸಂಖ್ಯೆಯಿಂದಲೂ ಭಾಗ ಹೋಗುವ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತಾರೆ. It is divisible by one and itself. ಅವಿಭಾಜ್ಯ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ 2. ಅವಿಭಾಜ್ಯ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ 2. ಎರಡರ ವಿಶೇಷ ಗುಣಧರ್ಮ ಏನಪ್ಪ ಅಂತಂದ್ರೆ, 2 ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆ ಆಗಿರುತ್ತವೆ. ಎರಡು ಒಂದೇ ಸಮ ಸಂಖ್ಯೆಯಾಗಿದೆ. 2 is only even prime numbers. ಎಲ್ಲ ಬೆಸ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆ ಅಲ್ಲ. 9 ಇದು ಬೆಸ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ ಅಲ್ಲ. ಅತ್ಯಂತ ಅವಿಭಾಜ್ಯ ಸಂಖ್ಯೆ ಅತ್ಯಂತ ಚಿಕ್ಕ ಸಂಖ್ಯೆ 2. ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. 1 is neither prime number not composite number. ಇದು ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಭಾಜ್ಯ ಸಂಖ್ಯೆನೂ ಅಲ್ಲ. ಏಕೆ? ಯಾವಾಗಲೂ ಏನು ಹೇಳಿನಿ, ಒಂದು ಅವಿಭಾಜ್ಯ ಸಂಖ್ಯೆಗೆ 2 ಅಪವರ್ತನ ಇರಬೇಕು. ನೋಡಿ, 2 1 2 ಅಪವರ್ತನ, 3 1 3, 5 1 5, 7 1 7, 9 ಅವಿಭಾಜ್ಯ ಅಲ್ಲ. 9 ಅಪವರ್ತನೆ ಅಂತೂ 1 3 9 2ಕ್ಕಿಂತ ಜಾಸ್ತಿ ಆಯಿತು. ಕೇವಲ ಎರಡೇ ಅಪವರ್ತನ ಇರಬೇಕು. ಎರಡೇ ಅಪವರ್ತನ ಇದ್ದರೆ ಮಾತ್ರ ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತಾರೆ. ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಏಕೆ ಅಂದ್ರೆ, ಒಂದು ಹಳ್ಳಿಯಲ್ಲಿ ಒಬ್ಬ ಕಟಿಂಗ್ ಮಾಡವಿದ್ದ. ಆ ಕಟಿಂಗ್ ಮಾಡವ ಏನು ಮಾಡ್ತ, ಒಬ್ಬರೇ ಮಾಡ್ದ, ಎಲ್ಲ ದಾಡಿ ಕಟಿಂಗ್ ಮಾಡ್ತಿದ್ದ. ತನ್ನೂ ದಾಡಿ ಕಟಿಂಗ್ ಬಂದು ಅಂದ್ರೆ ತನ್ನೂ ದಾಡಿ ತಾನೇ ಮಾಡ್ಕೋತಿದ್ದ. ಯಾಕೆ ತಾನೇ ಮಾಡ್ಕೋತಿದ್ದ? ಅಲ್ಲಿ ಇರುವೆ ಒಬ್ಬನೇ ಕಟಿಂಗ್ ಮಾಡೋ ಒಬ್ಬನೇ ಇದ್ದ, ಕ್ಷೌರಿಕ ಒಬ್ಬನೇ ಇದ್ದ. ಆದ್ದರಿಂದ ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಅವಿಭಾಜ್ಯ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ 2. Smallest prime number is 2. ಅದರದ್ದು ವಿಶೇಷ ಪ್ರಾಪರ್ಟಿ ಏನಪ್ಪ ಅಂದ್ರೆ, ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಯಾಗಿರುತ್ತವೆ. ಕೇವಲ 2 ಒಂದೇ ಸಮ ಅವಿಭಾಜ್ಯ ಸಂಖ್ಯೆಯಾಗಿದೆ. 2 only even prime numbers. ಧನ್ಯವಾದಗಳು.